ಇನ್ನು ಸೀಮಿತ ಜವಾಬ್ದಾರಿ ವ್ಯಕ್ತಿಯಿಂದ ಬೆಂಬಲಕ್ಕೆ ಅವಕಾಶ. ಕೆಲವು ಜವಾಬ್ದಾರಿಗಳನ್ನು ನಮ್ಮ ವಿಕಲಚೇತನರು ಕೆಲವು ಸಂದರ್ಭಗಳ ನಂತರ ಅದನ್ನು ನಿಭಾಯಿಸಲಿಕ್ಕೆ ಆಗಲಿಲ್ಲಪ್ಪ ಅಂತಂದರೆ, ಅವರು ಅದನ್ನು ಅಸಮರ್ಥರಾದಾರಂತ ಏನಾದರೂ ನ್ಯಾಯಾಲಯ ಅವ್ರಿಗೆ ಅಭಿಪ್ರಾಯ ಪಟ್ಟರೆ ಅದನ್ನು ಬೇರೆಯವ್ರಿಗೆ ಹಸ್ತಾಂತರಿಸಬೇಕು. ಅದನ್ನು ಸಮೇತ ಅವನಿಗೆ ತಿಳಿಸಿ ಹೇಳಿ ನಾವು ಆಮೇಲೆ ಹಸ್ತಾಂತರಿಸಬೇಕು. ಅದಕ್ಕೂ ತನ್ನದೇ ಆದ ಕಾನೂನುಗಳಿದಾವೆ, ಅವುಗಳನ್ನು ಪರಿಪಾಲನೆ ಮಾಡಬೇಕು. ಅದಕ್ಕೆ ನಾವೇಂತೀವಿ, ಸೀಮಿತ ಜವಾಬ್ದಾರಿ ಇರುವುದು ಅದು ಕೆಲವೇ ದಿನಗಳಿಗಾಗಬಹುದು. ಆಮೇಲೆ ಅದು ಅಂಗವಿಕಲತೆ ಸರಿಯಾದ ಮೇಲೆ ಅವರು ಮತ್ತು ತಮ್ಮ ಸ್ವಂತ ನಿರ್ಧಾರವನ್ನು ಅವರು ತೆಗೆದುಕೊಳ್ಳಬಹುದು. ಇದು ಸೀಮಿತ ಜವಾಬ್ದಾರಿ ವ್ಯಕ್ತಿಯಿಂದ ಬೆಂಬಲಕ್ಕೆ ಅವಕಾಶ. ಇನ್ನು ಬೆಂಬಲ ನೀಡಲು ಪ್ರಾಧಿಕಾರಗಳನ್ನು ಗೊತ್ತುಪಡಿಸುವುದು. ಈ ಎಲ್ಲ ಅರ್ಹತೆಗಳನ್ನು, ಈ ಎಲ್ಲ ಹಕ್ಕುಗಳನ್ನು ನಿಭಾಯಿಸಲಿಕ್ಕೆ ಪ್ರಾಧಿಕಾರಗಳನ್ನು ರಚನೆ ಮಾಡಬೇಕಾಗಿದ್ದು ಯಾರ ಕರ್ತವ್ಯ? ಸಮುಚಿತ ಸರ್ಕಾರ ಅಥವಾ ಜಾರಿಯಲ್ಲಿರ್ತಕ್ಕಂಥ ಸರ್ಕಾರದ ಪ್ರಮುಖ ಕರ್ತವ್ಯ. ಇವುಗಳನ್ನೆಲ್ಲನೂ ನಿಭಾಯಿಸ್ಕೊಳ್ಳಿಕ್ಕೆ ಒಂದು ಪ್ರಾಧಿಕಾರಗಳನ್ನು ರಚನೆ ಮಾಡಲೇಬೇಕು. ಅದನ್ನು ರಚನೆ ಮಾಡಿ ಅದು ಸರಿಯಾಗಿ ನಡೀತಾ ಇದೆಯೋ ಇಲ್ವೋ, ಯಾವ ಅಂಗವಿಕಲ ವ್ಯಕ್ತಿ ಸಮಾಜದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇದ್ದಾನ ಅಥವಾ ಅವರ ಹಕ್ಕುಗಳು ಚ್ಯುತಿ ಆಗ್ತಾ ಇದೆ ಅಂತ ಏನಾದರೂ ಕಂಡು ಬಂದೆ, ಈ ಪ್ರಾಧಿಕಾರಗಳು ಸ್ವಯಂ ಪ್ರೇರಿತವಾಗಿ ಮ್ಯಾಜಿಸ್ಟ್ರೇಟ್ಗೆ, ಅಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಕಂಪ್ಲೇಂಟ್ ನೀಡಿ ಅವರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಅಂಗವಿಕಲ ರಕ್ಷಣೆಯನ್ನು ಮಾಡಬೇಕಾಗಿದ್ದು ಅವರ ಪ್ರಥಮ ಕರ್ತವ್ಯ. ಇದು ಜಾರಿಯಲ್ಲಿರ್ತಕ್ಕಂತಹ ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ಸರ್ಕಾರದ ಪ್ರಮುಖ ಕೆಲಸ. ಇದನ್ನು ಅವಾಗವಾಗ ಅಪ್ಡೇಟ್ ಮಾಡಲಿಕ್ಕೆ, ಅವಾಗವಾಗ ಅವರ ಮೇಲೆ ಗಮನ ಹರಿಸಲಿಕ್ಕೆ ಸಂಘ ಸಂಸ್ಥೆಗಳನ್ನು, ಪ್ರಾಧಿಕಾರಗಳನ್ನು, ಸಮಿತಿಗಳನ್ನು ರಚನೆ ಮಾಡಬೇಕಾಗಿದ್ದು ಸಮೇತ ಸರ್ಕಾರದ ಪ್ರಮುಖ ಕರ್ತವ್ಯ. ಇದು 2016ರ ಅಂಗವಿಕಲ ವ್ಯಕ್ತಿಗಳ ಕಾಯ್ದೆಯಲ್ಲಿರ್ತಕ್ಕಂಥ ಎರಡನೇ ಅಧ್ಯಾಯದ ಸಂಕ್ಷಿಪ್ತ ವಿವರಣೆ. ಇನ್ನು ಮೂರನೇ ಅಧ್ಯಾಯದ ಬಗ್ಗೆ ಶಿಕ್ಷಣ ಅಂತ ಬರುತ್ತೆ, ಅದನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ತಿಳಿಸಿರ್ತೀನಿ. ಇದರಲ್ಲಿ ನಿಮಗೇನಾದರೂ ಸ್ವಲ್ಪ ವಿಷಯಗಳ ಬಗ್ಗೆ ಗಮನ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ, ನಾನು ನಿಮಗೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮತ್ತೆ ಮಾತಾಡಿ ಹೇಳ್ತೀನಿ. ನಮಸ್ಕಾರ.